ಪಟ್ಟಣದ ಹೃದಯ ಭಾಗದಲ್ಲಿನ ಸರ್ಕಾರಿ ಕೆರೆ ಜಾಗವನ್ನು ಅನಧಿಕೃತವಾಗಿ ವಕ್ಫ್ ಬೋರ್ಡ್ ಪಟ್ಟಾ ಮಸೀದಿ ಪದಾಧಿಕಾರಿಗಳ ಹೆಸರಿಗೆ ಖಾತೆ ಮಾಡಿರುವುದನ್ನು ರದ್ದುಗೊಳಿಸಬೇಕೆಂದು ಆಗ್ರಹಿಸಿ ರೈತ ಸಂಘದ ಕಾರ್ಯಕರ್ತರು ತಹಸೀಲ್ದಾರ್ ಕಚೇರಿ ಮುಂದೆ ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಹೊಳೆನರಸೀಪುರ ಅರಕಲಗೂಡು ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಂತೆ ಇರುವ ಸರ್ವೆ ನಂಬರ್ 120ರಲ್ಲಿ 4 ಎಕರೆ 10 ಗುಂಟೆ ಪ್ರದೇಶವನ್ನು ಅಂದಿನ ಉಪವಿಭಾಗಾಧಿಕಾರಿಯವರು ಏಕಾಏಕಿ ವಕ್ಫ್ ಬೋರ್ಡ್ ಖಾತೆ ಮಾಡಿರುವುದು ಕಾನೂನು ಬಾಹಿರವಾಗಿದೆ. ಈ ಸ್ಥಳವು ತಲಾಂತರದಿಂದಲೂ ಸರ್ಕಾರಿ ಕೆರೆಯಾಗಿದ್ದು, ಈ ಸ್ಥಳದಲ್ಲಿ ಪ್ರತಿ ವರ್ಷ ಸುತ್ತಮುತ್ತಲಿನ ಜನರು ಗೌರಿ ವಿಸರ್ಜನೆ ಮಾಡುತ್ತಾ ಬರುತ್ತಿದ್ದಾರೆ. ಇಂತಹ ಪವಿತ್ರ ಸ್ಥಳವನ್ನು ಈಗ ವಕ್ಫ್ ಬೋರ್ಡ್ ಖಾತೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಅಧಿಕಾರಿಗಳ ನಡೆಯ ವಿರುದ್ಧ ಪ್ರತಿಭಟನಾ ನಿರತರು ಕಿಡಿಕಾರಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಕಲೇಶಪುರ ಉಪ ವಿಭಾಗಾಧಿಕಾರಿ ಶ್ರುತಿ ಅವರು, ಈ ಹಿಂದೆ ಖಾತೆಯಾಗಿದೆ. ಅಲ್ಲದೆ ಈ ಪ್ರಕರಣ ಜಿಲ್ಲಾಧಿಕಾರಿಯವರ ನ್ಯಾಯಾಲಯದಲ್ಲಿದೆ. ಈ ಹಂತದಲ್ಲಿ ಯಾವುದೇ ರೀತಿಯ ಕಾನೂನು ಪರಿಮಿತಿಯ ಪ್ರತಿಕ್ರಿಯೆ ನೀಡಲು ಸಾಧ್ಯವಿಲ್ಲ. ಈ ವಿಷಯ ಕುರಿತು ಜಿಲ್ಲಾಧಿಕಾರಿಯವರ ಗಮನಕ್ಕೆ ತರಲಾಗುವುದು ಎಂದು ತಿಳಿಸಿದರು. ಪ್ರತಿಭಟನಾ ನಿರತ ರೈತರು ಎಸಿ ಶ್ರುತಿ ಮತ್ತು ತಹಸೀಲ್ದಾರ್ ಸೌಮ್ಯ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಅಧ್ಯಕ್ಷ ಯೋಗಣ್ಣ, ರೈತ ಸಂಘದ ಕಾರ್ಯಾಧ್ಯಕ್ಷ ಹೊನವಳ್ಳಿ ಭುವನೇಶ್, ರೈತ ಸಂಘದ ಮುಖಂಡರಾದ ಜಗದೀಶ್, ಮಂಜೇಗೌಡ, ಹಲಗಣ್ಣ, ಕೃಷ್ಣೇಗೌಡ, ರಮೇಶ್, ಗುಂಡಣ್ಣ, ನಾಗರಾಜು, ರವಿ, ಹೊಂಬೇಗೌಡ, ಲಕ್ಷ್ಮಮ್ಮ, ಸ್ವಾಮಿ ಇತರರು ಇದ್ದರು.
ಜವಾಬ್ದಾರಿ ಅಲ್ಲಿ ಹಿಂದೆ ಮಾಡಿದ್ ಸರಿನಾ ತಪ್ಪಾ ಅನ್ನೋದು ಎಸಿ ಆದೇಶನ DC ಅವರು ಪರಿಶೀಲನೆ ಮಾಡ್ತಿದ್ದಾರೆ.
ಹೌದೌದು.
ಅದು ಆದೇಶ ಆಗಿದೆ, ಆದೇಶದ ಕಾಪಿ ಜೊತೆಗೆ ಏನಾಗಿದೆ ಅಂತ ಕೊಡ್ತೀವಿ. ಇಲ್ಲ ಅಂದ್ರೆ ಆದೇಶ ಏನ್ ಕೇಸ್ ಪೆಂಡಿಂಗ್ ಇದೆ, ಏನೇನಾಗಿದೆ, ಹಿಂದೆ ಏನೇನಾಗಿತ್ತು ಆ ಡೀಟೇಲ್ಸ್ ಆದ್ರೂ ನಿಮ್ಗೆ ಕೊಡ್ತಾರೆ.
ಆಮೇಲೆ ಅದೇ ನಾವು ಕೇಳ್ತಾ ಇರೋದು ತಡೆಯೋಣ.
ಅದ್ರ ಜೊತೆಗೆ ಏನ್ ಗೊತ್ತಾ ಮೇಡಮ್, ತಡೀರಿ ಮೇಡಮ್, ಇದು ಕೆರೆ ಅಂತಲೇ ಇದೆ.
ಹಾ, ಅಲ್ಲ
ಆ ಕೆರೆನ ನಮಗೆ ಸರ್ವೆ ಮಾಡಿಸ್ಬೇಕೀಗ ಇಮಿಡಿಯೇಟ್ ಆಗಿ. ಹೆಂಗ್ ಗೊತ್ತಾ, ಅದು ಯಾಕಾರು ಸೇರ್ಲಿ, ಕೆರೆನ ಹೆಂಗ್ ಗೊತ್ತಾ, ಕೆರೆ ಜಾಗ ಅಂತೂ ಇದ್ದೇ ಇರುತ್ತೆ. ಕೆರೆನ ನಮಗೆ
ಅಲ್ಲ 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 ಒಂದ್ ನಿಮಿಷ. ಅದೇ ಈಗ ಕೋರ್ಟಲ್ ಪೆಂಡಿಂಗ್ ಇರ್ಬೇಕಾದ್ರೆ ಅವರಾಗ್ಲಿ ಇವರಾಗ್ಲಿ ಯಾರೇ ಆಗ್ಲಿ ಅದನ್ನ ಡಿಸ್ಪ್ಯೂಟ್ ರೈಸ್ ಮಾಡ್ತಾರೆ. ಅದಕ್ಕೆ ಅಲ್ಲಿ ಮೇಡಮ್ ಅವ್ರ ಗಮನಕ್ಕೂ ತರ್ತೀವಿ, DC madam ಅವ್ರ ಗಮನಕ್ಕೂ ತಂದು ಅಲ್ಲಿ ಏನಿದೆ ಕೇಸ್ ಚೆಕ್ ಮಾಡಿಸ್ಬಿಟ್ಟು.
ಹೋಗ್ಲಿ ಆಗ್ಲಿ ಮೇಡಮ್, ನಮ್ಗೆ 30ನೇ ತಾರೀಕುವರೆಗೆ ಮೇಡಮ್, 30ನೇ ತಾರೀಕುವರೆಗೆ ಬಂದ್ ಮಾಡೋದ್ರೊಳಗೆ ನಮ್ಗೆ ಒಂದ್ ಏನಾದ್ರು ಒಂದ್ ಹೇಳ್ಬೇಕು.
ಪರಿಶೀಲನೆ ಮಾಡ್ತಾರೆ ಅವ್ರು, ಪರಿಶೀಲನೆ ಮಾಡ್ತಾರೆ, ಇಲ್ಲ ಅಂತ ನಾವು ಇಂಥ ಟೈಮ್ ಬೇಕಲ್ಲ ನಮಗೆ.
ಅಲ್ಲ, ಅದು ಬಂದ್ ಮಾಡೋದು ಅಂತಲ್ಲ,
15ನೇ ತಾರೀಕು ನಮ್ಗೆ 30ನೇ ತಾರೀಕು ಟೌನ್ ಬಂದ್ ಮಾಡಿ ಪ್ರೋಗ್ರಾಮ್ ಅದನ್ನ ಹೇಳ್ತಾರೆ ಬನ್ರಿ.
30 ಯಾಕೆಂದ್ರೆ ಇದು ಅಲ್ಲಿ ಕೆರೆ ವಿಚಾರ, ಇದು ನಾಗರಿಕರ ವಿಚಾರ. ಕೆರೆ ನೀರು ಹೆಂಗ್ ಗೊತ್ತಾ, ಜನ ಸಂಪಾದನೆ ಇವತ್ತು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತಾರೆ.
30ನೇ ತಾರೀಕು ಒಳಗಡೆ ಅವ್ರು ತಿಳಿಸ್ತಾರೆ ಬಿಡಿ, ಇನ್ನೂ ಟೈಮ್ ಅದೇ.
ವಕ್ಫ್ ಬೋರ್ಡಿಗೆ ಸೇರ್ಸಕ್ಕೆ ಬೇರೆ ಜಮೀನುಗಳು ಅವೆ, ಇದು ಕೆರೆನೇ ಸೇರಿಸ್ಬೇಕು ಅನ್ನೋದಲ್ಲ. ಇದು ಕೆರೆ ಅವ್ರದ್ದಾಗಿದ್ರೆ ಅದು ಬೇರೆ. ಎಲ್ಲಿ ತಪ್ಪಾಗಿದೆ ಅದನ್ನ ನಾವು 15 ದಿನ ಗಡುವು ಕೊಟ್ಟಿದೆ, ಅದ್ರೊಳಗೆ
ಅದನ್ನ ವೆರಿಫೈ ಮಾಡಿ ನಿಮಗೆ ಎಂಡೋರ್ಸ್ಮೆಂಟ್ ಏನಿದೆ ಅದು ಕೊಟ್ಟೆ ಕೊಡ್ತಾರೆ, ನಿಮಗೆ ಮಾಹಿತಿಯನ್ನ ತಿಳಿಸ್ತಾರೆ.
ವೆರಿಫೈ ಮಾಡ್ತಾರೆ ಬಿಡಿ, ಅದು ಟೈಮ್ ಅದೇ. ನಮ್ಗೆ 30ರೊಳಗಡೆ
ಓಕೆ thank you.
ಈಗ ಕೂಡಲೇ ಅದನ್ನ ಕೆರೆಗೆ ಇಡ್ಬೇಕಾ ಏನು ಅನ್ನೋದು ಅದನ್ನ ಅಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ.
ತಿಳಿಸ್ತಾರೆ.
ಈಗ ಯಾವುದೇ ರೀತಿಯ Properties change ಮಾಡಬಾರ್ದು ಅಂತ ನಿಮ್ಗೆ ಸರ್ಕಾರದಿಂದ ನಮಗೂ ಏನ್ ಡೈರೆಕ್ಷನ್ ಬಂದಿದೆ ಅದು ನಿಮಗೂ ಮಾಹಿತಿ ಇದೆ.
Thank you madam.
ಇನ್ನೊಂದು ಏನ್ ಮಲ್ಲಿಪಟ್ಟಣ ಆಗಿದೆ ಅದನ್ನ ನಾವು ಪ್ರೋಸೆಸ್ ಮಾಡ್ತಿಲ್ಲ ಸದ್ಯಕ್ಕೆ. ಅದನ್ನೆಲ್ಲ ವೆರಿಫೈ ಮಾಡಿ ಡಾಕ್ಯುಮೆಂಟ್ಸ್ ನೋಡಿ, ಇಫ್ ನಿಜವಾಗ್ಲೂ ವಕ್ಫದಿದ್ರೆ ಮಾಡೋದ್ರಲ್ಲಿ ತಪ್ಪಿಲ್ಲ, ಇಫ್ ಇಲ್ಲ ಅಂತಂದ್ರೆ ಅದು ಸರಿ ಇದೆ ಅಷ್ಟೇ.
ಅದು ಬಂದು ಗೋಲ್ಡ್ ಮಾಡಿ ನಾವು ವರ್ಕ್ಸ್ಪಾಲ್ ಇದ್ರೆ ನಾವು ಅದಕ್ಕೇನು ಇದಲ್ಲ.
ಹಂಗಾಗಿ ಏನಿದೆ ಅದನ್ನ ಪರಿಶೀಲನೆ ಮಾಡ್ತೀವಿ.